ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಇವತ್ತು ಮತ್ತೆ ಡೆಲ್ಲಿಯಿಂದ ಗಾಡಿ ಬೆಂಗಳೂರು ಕಡೆಗೆ ಲೋಡ್ ಆಗಿದೆ. ನಾವೀಗ ಆಗ್ರಾ ಹತ್ತತ್ರ ಬಂದಿದ್ದೇವೆ. ಬನ್ನಿ, ಈ ಟ್ರಿಪ್ಪಲ್ಲಿ ಏನೆಲ್ಲ ಅನುಭವ ಆಗುತ್ತೆ ನೋಡ್ಕೊಂಬರೋಣ. ಆಗ್ರಾ ಎಲ್ಲ ಪಾಸಾಗಿ ಇಂದೋರ್ ಹತ್ತತ್ರ ಬರ್ತಿದ್ದ ಹಾಗೆ ಕತ್ಲೆ ಆಯಿತು.
ಟೈಮು
ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇಲ್ಲೊಂದು ಜಾಗದಲ್ಲಿ ನಿಲ್ಲಿಸಿ ಊಟ ಮಾಡೋಣ ಅಂತ ನಿಲ್ಲಿಸ್ದೆ.
ಊಟ ಮಾಡ್ತಾ ಇದ್ದೀವಿ.
ಎಷ್ಟೋ ದೂರದಿಂದ ಎಲ್ಲಾದರೂ ನಿಲ್ಲಿಸಿ ಊಟ ಮಾಡೋಣ ಅಂತ ಬಂದರೂ ಎಲ್ಲೂ ಊಟ ಸಿಕ್ಕಿರಲಿಲ್ಲ.
ಡಾಬಾ ಹತ್ರ
ಇಲ್ಲೊಂದು ಕಡೆ ಬಂದೆ, ಬೆಳಗಿನ ಜಾವ ನಾಲ್ಕು ಗಂಟೆ ಎಲ್ಲ ಮಲಿಕೊಂಡಿದ್ದಾರೆ. ಆದರೆ ನಾನು ಹೊಟ್ಟೆ ಹಸಿದು ಊಟ ಮಾಡೋಣ ಅಂತ ನಿಲ್ಲಿಸ್ದೆ.
ಊಟ ಮಾಡ್ತಾ ಇದ್ದೀವಿ.
ಊಟನೂ ಒಂದು ಸೇವ್ ಬಾಜಿ ಹೇಳಿದ್ದೀನಿ, ರೊಟ್ಟಿ ಹೇಳಿದ್ದೀನಿ, ಗೋಧಿ ರೊಟ್ಟಿ. ಊಟ ಮಾಡಿ ಸ್ವಲ್ಪ ಇಲ್ಲೇ ಮಲಿಕೊಂಡು ಬೆಳಗ್ಗೆ ಎದ್ದು ಹೋಗೋಣ ಅಂತ.
छोटू नाम क्या?
आशु।
हाँ,
आशु।
रोटी लेके आओ।
ಮಲಿಕೊಂಡಿದ್ದು ಬೆಳಗಿನ ಜಾವ ಈ ತರದ ವಾತಾವರಣ ಇಲ್ಲಿದೆ ನೋಡಿ. ಇಲ್ಲಿ ರಾಜಸ್ಥಾನದಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ರಾಜಸ್ಥಾನ ಮತ್ತು ಎಂ ಪಿ ಆಸುಪಾಸಲ್ಲಿ ಹಕ್ಕಿ ಪಕ್ಷಿಗಳಿಗೆ ಬಹಳ ಅನುಕೂಲವನ್ನ ಮಾಡಿಕೊಟ್ಟಿರ್ತಾರೆ ಮತ್ತು ಅವುಗಳ ಚಲನವಲನಕ್ಕೆ ಅನುಕೂಲಕರವಾಗಿರ್ಲಿ ಅಂತ ಹೇಳಿ ನೆರಳನ್ನ ಮಾಡಿರ್ತಾರೆ ಮತ್ತು ಅವುಗಳಿಗೆ ತಿನ್ನುವುದಕ್ಕೆ ಕುಡಿಯುವುದಕ್ಕೆ ನೀರಿನ ವ್ಯವಸ್ಥೆ ಮಾಡಿರ್ತಾರೆ. ಬಹಳ ಅದ್ಭುತವಾಗಿ ನೋಡಿಕೊಳ್ತಾರೆ ಪಕ್ಷಿಗಳನ್ನು.
ಡೆಲ್ಲಿಯಿಂದ ಮತ್ತೆ ಬೆಂಗಳೂರಿಗೆ ಲೋಡ್ ಆಗಿದೆ. ಬೆಂಗಳೂರು ಕಡೆಗೆ ಹೊರಟಿದ್ದೇವೆ. ನೋಡೋಣ, ಪ್ರತಿಯೊಂದು ಟ್ರಿಪ್ಪಲ್ಲೂ ಒಂದೊಂದು ರೀತಿಯಾದ ಒಂದು ಅನುಭವಗಳಾಗ್ತಾನೆ ಇರ್ತದೆ. ಈ ಟ್ರಿಪ್ಪಲ್ಲಿ ಒಂದು ರೀತಿಯ ಅನುಭವ, ಹೋದ ಟ್ರಿಪ್ಪಲ್ಲಿ ಒಂದು ರೀತಿಯ ಅನುಭವ. ಹೋಗ್ತಾ ಇರ್ಬೇಕು ಹಾಗೆ. ಬಂಡಿ ತುಂಬ ಬಳಗ ನಿನಗ ಇದ್ದಾರ, ಉಂಡು ಉಡುವುದಕ್ಕೆ ಬೆನ್ನ ಹತ್ಯಾರ.
ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ಈ ಪ್ರಾಣಿಗಳು ರೋಡ್ ಕ್ರಾಸ್ ಮಾಡ್ತಾ ಇರ್ಬೇಕಾದ್ರೆ ನಾವು ವಾಹನವನ್ನ ಮುಂಬದಿಯಲ್ಲಿ ಓಡಿಸಿಕೊಂಡು ಹೋಗಬಾರ್ದು. ಅದರ ಹಿಂಬದಿಯಲ್ಲಿ ಹೋದ್ರೆ ಪ್ರಾಣಿಗಳು ಸರಾಗವಾಗಿ ಮುಂಬದಿಯಲ್ಲಿ ಅವು ಪಾಸ್ ಆಗಿಬಿಡ್ತವೆ. ಅಕಸ್ಮಾತ್ ಆಗಿ ಅದರ ಮುಂಬದಿಯಲ್ಲಿ ಹೋದ್ರೆ ಯಾವತ್ತೇ ಆಗ್ಲಿ ಒಂದು ಪ್ರಾಣಿ ಪ್ರಾಣಿಗಳು ಯಾವುದೇ ಕಾರಣಕ್ಕೂ ವಾಹನ ಬಂತು ಅಂತ ರಿವರ್ಸ್ ಆಗಿ ಹೋಗೋದಿಲ್ಲ. ಸೈಡ್ ಕ್ರಾಸ್ ಆಗುತ್ತೆ ಬಿಟ್ರೆ ರಿವರ್ಸ್ ಆಗಿ ಹೋಗೋದಿಲ್ಲ. ಹಾಗಾಗಿ ಎಚ್ಚರ ಇರಬೇಕು. ಒಂದ್ ಕಡೆ ಬಂದು ಇಲ್ಲಿ ಮಲ್ಲಿಕೊಂಡು ಬೆಳಗಿನ ಜಾವ ಎದ್ದು ಇದು ಖಂಡವಾ ಬರಾನ್ಪುರ್ ರೋಡಲ್ಲಿರುವಂತಹ ಒಂದು ಜಾಗದಲ್ಲಿ ಗಾಡಿ ನಿಲ್ಲಿಸಿ ಮಲಿಕೊಂಡಿದ್ವು. ಬೆಳಗಿನ ಜಾವ ಈ ರೀತಿಯಾದ ವಾತಾವರಣ ಇಲ್ಲಿದೆ ನೋಡಿ. ಹಸಿರಸಿರಾದ ಭೂಮಿಯನ್ನು ನೋಡಿದಾಗ ನಾನಂತೂ ಬಹಳ ಖುಷಿ ಆಗ್ತೇನೆ, ಸಂತೋಷ ಪಡ್ತೇನೆ. ಯಾಕಂದ್ರೆ ಅವಕಾಶ ಸಿಕ್ಕರೆ ಆ ಒಂದು ಬೆಟ್ಟ ಗುಡ್ಡಗಳಲ್ಲಿ ಓಡಾಡುವುದಕ್ಕೆ ಬಹಳ ಸಂತೋಷವಾಗ್ತದೆ. ಯಾಕಂದ್ರೆ ಹಳ್ಳಿ ಪಳ್ಳಿಗಳಲ್ಲಿ ಬೆಳೆದಂತ ನಮಗೆ ಈ ಹಸಿರು ವಾತಾವರಣ ಕಂಡರೆ ಮಳೆ ಆಗಲಿ, ನೀರಾಗಲಿ, ನದಿಯಾಗಲಿ, ಇಂತಹ ಸ್ಥಳವನ್ನ ನೋಡಿದಾಗ ಬಹಳ ಮನಸ್ಸು ಕುಣಿದಾಡಿ ಬಿಡ್ತದೆ. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಈಜಾಡುವ ಮನಸ್ಸು, ಮನೆಯಲ್ಲಿ ಹೊಡಿತಾ ಇದ್ರು, ಬೈತಾ ಇದ್ರು, ಕದ್ದು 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 ಮುಚ್ಚಿ ಹೋಗಿ ಈಜಾಡಿ ಬರುವುದು, ಇಂತಹ ಎಲ್ಲಾ ಅನುಭವಗಳು ನಮಗಿರ್ತದೆ. ಹಾಗೆ ಇಲ್ಲಿ ನೋಡಿ, ಹಸಿರಾದ ಪೈರು ಇನ್ನೇನು ಕಟಾವು ಮಾಡುವ ಸಮಯಕ್ಕೆ ಬಂದಿದೆ. ಈ ಒಂದು ಸ್ಥಳದಲ್ಲಿ ಬರ್ತಾ ಇರ್ಬೇಕಾದ್ರೆ ಜಿನಿ ಜಿನಿ ಮಳೆ ಸ್ಟಾರ್ಟ್ ಆಯ್ತು. ನಾವೀಗ ಬರಾನ್ಪುರ್ ಚೆಕ್ ಪೋಸ್ಟ್ ಹತ್ತತ್ರ ಬಂದಿದ್ದೇವೆ. ಕತ್ಲೆನೇ ಆಗ್ತಾ ಬಂತು. ಹಾಗೆ ಚೆಕ್ ಪೋಸ್ಟ್ ಹತ್ರ ಬಂದಿದ್ದು ಆಯ್ತು. ನೋಡಿ, ಸಿಡಿಲು ಗುಡಿಗಳು ಗುಡುಗು ಸಮೇತವಾಗಿ ಮಳೆಯಂತೂ ಸಿಕ್ಕಾಪಟ್ಟೆ ಅಬ್ಬರಿಸಿ
ये भैया आया है।
ಬರ್ತಾ ಇತ್ತು.
नाम क्या भाई जी अपना?
अवधेश।
हाँ, इसका गाड़ी इधर बगल में आया। अपना गाड़ी का डीजल इतना पड़ा है। अभी जयंत का अजंता में है।
ರಾತ್ರಿಯಲ್ಲಿ ಒಂದು ಜಾಗದಲ್ಲಿ ಮಲಿಕೊಂಡಿದ್ದು ನಾವು ಗಾಡಿನ ಸೈಡಿಗೆ ಹಾಕಿ. ಸಿಡಿಲಿನ ಬಡಿತ ಮತ್ತು ಜೋರಾದ ಮಳೆಯ ಸೌಂಡಿಗೆ ಭಯ ಆಗೋಯ್ತು, ಎದ್ದು ಕೂತ್ಕೊಂಡ್ಬಿಟ್ಟೆ. ಬೆಳಗ್ಗೆ ಆದ್ರೂ ಮಳೆ ಕಡಿಮೆ ಆಗೇನೆ ಇರ್ಲಿಲ್ಲ. ನೋಡಿ, ಜಿನಿ ಜಿನಿ ಮಳೆ ಬರ್ತಾನೇ ಇದೆ. ಮಳೆ ಅಂತೂ ಸಾಕು ಸಾಕೆನ್ನುವ ಹಾಗೆ ಮಹಾರಾಷ್ಟ್ರದಲ್ಲಿ ಮಳೆ ಆಗಿದೆ.
हम्म, चलो जाएंगे, क्या करना है।
ನೋಡಿ, ಫುಲ್ಲು ಮಳೆ.
अरे इतना बारिश तो बहुत हो गया ये। हाँ, ये ये है ना, बहुत हो गया, बहुत हो गया। वीडियो भी बनाया थोड़ा, ढब ढब कर रहा था ना उस टाइम।
ಸಹೋದರರು ನಾವು ಊಟ ಮಾಡುವುದಕ್ಕೆ ಅಂತ ಹೇಳಿ ಒಂದು ಹೋಟೆಲಲ್ಲಿ ನಿಲ್ಲಿಸ್ದೆ. ಅವರೊಂದು ಸಬ್ಜಿನ ತಗೊಂಡ್ರು, ನಾನು ಮತ್ತೆ ಸೇವ್ ಬಾಜಿನೇ ತಗೊಂಡೆ. ಯಾಕಂದ್ರೆ ನಾನು ಜಾಸ್ತಿ ಸೇವ್ ಬಾಜಿನೇ ಯಾಕೆ ತಗೊಂತೀನಿ ಅಂದ್ರೆ, ಇದನ್ನ ಹಾಲಲ್ಲಿ ಮಾಡ್ಕೊಡ್ತಾರೆ, ಹಾಗಾಗಿ ಫ್ರೆಶ್ ಆಗಿರ್ತದೆ ಅಂತ ಹೇಳಿ ತಗೊಂತೀನಿ. ಅವರು ಏನೋ ದಾಲ್ ಫ್ರೈ ಏನೋ ತಗೊಂಡ್ರು. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಪ್ರಯಾಣ ಮುಂದುವರಿಸಿದೆವು. ಪ್ರಕೃತಿಯ ಸೌಂದರ್ಯವನ್ನ ಸವಿಯಲು ಜನರು ಹೇಗೆ ಮೈಮರೆತು ನಿಂತಿದ್ದಾರೆ ನೋಡಿ. ಅಲ್ಲಿ ನೋಡಿ, ಒಂದು ರೀತಿಯಾದ ಒಂದು ವಿಸ್ಮಯವಾಗಿ ನೀರು ಹರಿಯುವಂತಹ ಜಾಗ, ಈ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿರುವಂತಹ ದಾರಿ ಅದೆಷ್ಟು ಆನಂದ ತರುತ್ತದಂದ್ರೆ ಪ್ರಕೃತಿಯ ಸೌಂದರ್ಯಕ್ಕೆ ಅದೆಷ್ಟು ಹೊಗಳಿದ್ರೂ ಕಡಿಮೆ. ಮತ್ತೆ ಇದು ಹಗಲೊತ್ತಲ್ಲಿ ಒಂದು ಸ್ವಲ್ಪ ಮಳೆ ಕಡಿಮೆ ಆದರೂ ರಾತ್ರಿ ಭಯಂಕರವಾದ ಮಳೆ ಆಗ್ತಾ ಐತೆ. ಏನು ಅಂತ ಗೊತ್ತಿಲ್ಲ ನೋಡಿ, ಸಿಕ್ಕಾಪಟ್ಟಿ ಮಳೆ. ನಮ್ಮ ತಾಯ್ನಾಡು ಕರ್ನಾಟಕಕ್ಕೆ ಸುಸ್ವಾಗತ. ನಾವು ಬೇರೆ ರಾಜ್ಯಗಳಿಂದ ನಮ್ಮ ಕರ್ನಾಟಕಕ್ಕೆ ಮತ್ತೆ ಮರಳುವಾಗ ನಮಗಾಗುವ ಅನುಭವನೇ ಬೇರೆ. ಏನಂದ್ರೆ, ನಮ್ಮ ಸ್ವಂತದ ಮನೆಯಿಂದ ದೂರದ ಪ್ರಯಾಣದಲ್ಲಿದ್ದು ಮತ್ತೆ ವಾಪಸ್ ಬರುವಾಗ ಎಷ್ಟು ಸಂತೋಷವಾಗುತ್ತದೆಯೋ, ಬೇರೆ ರಾಜ್ಯದಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಮತ್ತೆ ಮರಳಿ ನಮ್ಮ ಕರ್ನಾಟಕಕ್ಕೆ ಬರುವಾಗ ನಮಗದೇನೋ ಒಂಥರ ಖುಷಿ, ಆನಂದ. ಈಗ ನಾವು ಆಲ್ಮಟ್ಟಿಯ ಕೃಷ್ಣಾ ನದಿಯ ದಡದಲ್ಲಿದ್ದೇವೆ. ರೈತರು ರಾಶಿ ಮಾಡಿ ಸಂತೋಷ ಪಡ್ತಿದ್ದಾರೆ ನೋಡಿ, ಹೌದಲ್ವಾ? ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, thank you.